Friends, welcome to Smile Talk Paramedical channel. Friends, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಹಾವೇರಿ, DHO office Haveri ವತಿಯಿಂದ NHM ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ವಿವಿಧ ಹುದ್ದೆಗಳನ್ನು ಕರೆಯಲಾಗಿದೆ. ಅದಕ್ಕೆ ಸಂಬಂಧಿಸಿದಂಥ ಒಂದು ಪ್ರಕಟಣೆಯನ್ನು ಕೂಡ ಹೊರಡಿಸಲಾಗಿದೆ. ಈ ಒಂದು ಪ್ರಕಟಣೆಯಲ್ಲಿ ಶಾರ್ಟಾಗಿ ಹೇಳೋದಾದರೆ, ಸೊ ವಿವಿಧ ಹುದ್ದೆಗಳನ್ನು ಗುತ್ತಿಗೆ ಒಂದು ಹಾವೇರಿ ಜಿಲ್ಲೆಯ NHM ಅಡಿಯಲ್ಲಿ, ರಾಷ್ಟ್ರೀಯ ಕಾರ್ಯಕ್ರಮ ಅದ ಒಂದು ಅಡಿಯಲ್ಲಿ ವಿವಿಧ ಗುತ್ತಿಗೆ ಆಧಾರದ ಮೇಲೆ ಹುದ್ದೆಗಳನ್ನು ಕರೆಯಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಹಾವೇರಿ ಜಿಲ್ಲೆಯ ಒಂದು DH office ವತಿಯಿಂದ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖ್ಯ ಅವರ ವತಿಯಿಂದ ಇದನ್ನು ಆರ್ಡರ್ ಮಾಡಲಾಗಿದೆ. ಸೊ ಇದು ನೇರ ಸಂದರ್ಶನ ಮುಖಾಂತರ ಇಲ್ಲೇನು ಮಾಡಿದಾರೆ ಅಂತಂದರೆ, ಭರ್ತಿಯನ್ನು ಮಾಡ್ಕೊತಾ ಇದ್ದೀವಿ. ಬೆಳಿಗ್ಗೆ 10ರಿಂದ 1 ಗಂಟೆ ನಿಗದಿತ ದಿನಾಂಕದಂದು, ಕೆಳಗೆ ಒಂದು ಕೊಟ್ಟಿರುವಂಥ ದಿನಾಂಕದ ಮತ್ತು ಹುದ್ದೆಗೆ ಅನುಸಾರವಾಗಿ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಎಲ್ಲಿ ಇರುತ್ತೆ ಅಂತಂದರೆ ಆರೋಗ್ಯ ಭವನ. ಸೊ ಇಲ್ಲಿ ಕೊಟ್ಟಿದ್ದಾರೆ ಅಡ್ರೆಸ್ಸನ್ನು, ಆರೋಗ್ಯ ಭವನ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಆವರಣ, ಹಾವೇರಿ. ಇಲ್ಲಿ ನೀವು ಹೋಗಬೇಕಾಗತ್ತೆ. ಇಂಟರ್ವ್ಯೂಗೆ ಹೋಗಬೇಕಾದ್ರೆ ಒರಿಜಿನಲ್ ಡಾಕ್ಯುಮೆಂಟು ಮತ್ತು ಒಂದು ಸೆಟ್ ಜೆರಾಕ್ಸ್ಗಳನ್ನು ತೊಗೊಂಡು ಹೋಗಬೇಕು. ಇತ್ತೀಚಿನ ಎರಡು ಭಾವಚಿತ್ರ ಫೋಟೋಗಳನ್ನು, ಅಂದರೆ passport size photo, email ID, phone number ಎಲ್ಲ ತೊಗೊಂಡು ಹೋಗ್ಬೇಕಂತ ಹೇಳಿದ್ದಾರೆ. ಲೇಟಾಗಿ ಇದು ಬಂದರೆ ನಾವು ಇದನ್ನು ಮಾಡೋದಿಲ್ಲ, ಪರಿಗಣಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಕಿರಿಯ ಆರೋಗ್ಯ ಸುರಕ್ಷಾಧಿಕಾರಿಗಳು ಅಂದರೆ ಇಲ್ಲಿ ಏನಾಗಿರ್ಬೇಕಂತಂದರೆ ANM nursing ಆಗಿರಬೇಕು. ಮೂರು ಹುದ್ದೆಗಳನ್ನ ಇಲ್ಲಿ ಕೊಡಲಾಗಿದೆ ANM nursing ಆದವರಿಗೆ. ಸೊ ಇದು 12ನೇ ತಾರೀಕಿಗೆ ಇಂಟರ್ವ್ಯೂ ಇರುತ್ತೆ. ನೆಕ್ಸ್ಟು ನೇತ್ರ ಸಹಾಯಕ ಅಥವಾ ಸಹಾಯಕರು ಮತ್ತು ಫಾರ್ಮಸಿಸ್ಟ್. ಇದಕ್ಕೆ ಏನಾಗಿರಬೇಕು ಅಂದರೆ 2 ವರ್ಷದ ಆಪ್ಟೋಮೆಟ್ರಿಕ್ ಕೋರ್ಸ್ ಪಾಸ್ ಆಗಿರಬೇಕು ಅಥವಾ ಬಿ ಫಾರ್ಮಸಿಯನ್ನು ಪಾಸ್ ಆಗಿರೋ, ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರಬೇಕು. ಸೊ ಇಲ್ಲಿ ಒಟ್ಟು ಎರಡು ಹುದ್ದೆಗಳಿದ್ದಾವೆ. ಇದು 14ನೇ ತಾರೀಕಿಗೆ ಇಂಟರ್ವ್ಯೂ ಇರುತ್ತೆ. ನೆಕ್ಸ್ಟು RBSK ಆಯುಷ್ಯದಲ್ಲಿದೆ, MBBS ಆದವ್ರಿಗೆ ಇರುತ್ತೆ. ಇದು 14ನೇ ತಾರೀಕಿಗೆ. ನೆಕ್ಸ್ಟ್ ಇಂಜಿನಿಯರಿಂಗ್ ಇದೆ, ಬಯೋಮೆಡಿಕಲ್ ಅಂತಿದೆ. ಮತ್ತು ಇಲ್ಲಿ ವೆರಿ ಇಂಪಾರ್ಟೆಂಟ್ ಐದನೇ ಪಾಯಿಂಟ್ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗೆ. ಸೊ ಡಿಪ್ಲೊಮಾ SSLC ಮೇಲೆ 3 ವರ್ಷದ ಕೋರ್ಸ್ ಡಿಪ್ಲೊಮಾ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರಬೇಕು ಅಥವಾ ಅದು 2 ವರ್ಷದ. ಅದು ಆ್ಯಕ್ಚುಲಿ ಕೇಳಿರೋದು 3 ವರ್ಷ ಡಿಪ್ಲೊಮಾ ಹೆಲ್ತ್ ಇನ್ಸ್ಪೆಕ್ಟರ್ ಕೇಳಿದ್ದಾರೆ. ಏಳು ಹುದ್ದೆಗಳನ್ನು ಇಲ್ಲಿ ಭರ್ತಿ ಮಾಡುತ್ತೆ. ಇದು 14ನೇ ತಾರೀಕಿಗೆ ಇಂಟರ್ವ್ಯೂ ಇರುತ್ತೆ. ನೋಡಿರಿ, ಏಳು ಹುದ್ದೆಗಳಿದ್ದಾವೆ 14ನೇ ತಾರೀಕಿಗೆ. ಸೊ ಹೆಲ್ತ್ ಇನ್ಸ್ಪೆಕ್ಟರ್ ಆದವರು ಇಂಟರ್ವ್ಯೂಗೆ ಹೋಗ್ಬೋದು. ನೆಕ್ಸ್ಟು ಹಿರಿಯ ಆರೋಗ್ಯ ಸುರಕ್ಷಾ ಅಧಿಕಾರಿಗಳು. ಇದಕ್ಕೆ ANM nursing ಆಗಿರಬೇಕು. ಅದರ ಒಂದು ಹುದ್ದೆ ಇದೆ. 13 ತಾರೀಕಿಗೆ ಇಂಟರ್ವ್ಯೂ ಇದೆ. ನೆಕ್ಸ್ಟ್ ಶುಶ್ರೂಷಾಧಿಕಾರಿಗಳು. ಶುಶ್ರೂಷಾಧಿಕಾರಿಗಳು ಅಂತಂದರೆ ಯಾರು? GNM nursing ಆಗಿರುವಂಥವ್ರು ಶುಶ್ರೂಷಾಧಿಕಾರಿಗಳು ಅಂತ ಹೇಳ್ತೀವಿ. ಸೊ ಇವರುಗಳಿಗೆ ಹುದ್ದೆಗಳು 27 ಹುದ್ದೆಗಳನ್ನು ಕರೆಯಲಾಗಿದೆ. 12ನೇ ತಾರೀಕಿಗೆ ಇಂಟರ್ವ್ಯೂ ಇದೆ. ನೋಡಿ, ಪ್ರತಿ ಸಾರಿ GNM nursing, BS nursing ತುಂಬ ಸುಮಾರು ಹುದ್ದೆಗಳನ್ನು ಭರ್ತಿ ಮಾಡ್ಕೊತಾ ಇದ್ದಾರೆ. ಸೊ ನೆಕ್ಸ್ಟ್ ಹುದ್ದೆ ಏನಂದರೆ ಇಲ್ಲಿ ಶುಶ್ರೂಷಾಧಿಕಾರಿಗಳು ಒಟ್ಟು ಒಂದು ಹುದ್ದೆ ಇದೆ. ಒಂದು ಹುದ್ದೆ ಸಾಮಾನ್ಯ ಅಭ್ಯರ್ಥಿ, 12ನೇ ತಾರೀಕು ಇಂಟರ್ವ್ಯೂ ಇದೆ. ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನಂದರೆ ಇದು BS nursing ಆಗಿರಬೇಕು ಇದಕ್ಕೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನಂತಂದರೆ ಇಲ್ಲಿ ನಿಮ್ಮ ನಿಮ್ಮ ಒಂದು ಡೇಟ್ಗಳನ್ನ ನೋಡ್ಕೊಂಡು ಹೋಗಿ ಇದರಲ್ಲಿ. ಇದಕ್ಕೆ ನಿಮ್ಮ PDF ಬೇಕಂತಂದರೆ ನಾನು ಟೆಲಿಗ್ರಾಮ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಹೋಗಿ ಜಾಯಿನ್ ಆಗಿ. ಆ ಒಂದು ಟೆಲಿಗ್ರಾಮ್ ಲಿಂಕಿಗೆ ನಾನು ಏನು ಮಾಡಿರ್ತೀನಿ ಅಂದರೆ ಈ ಒಂದು PDFಅನ್ನು ನಾನು ಕಳಿಸ್ಕೊಡ್ತೇನೆ. ನೆಕ್ಸ್ಟು ಶುಶ್ರೂಷಾಧಿಕಾರಿ ಸರ್ವೇಲೆನ್ಸ್ ವಿಭಾಗ. ಸೊ ಇಲ್ಲಿ ಜನರಲ್ ನರ್ಸಿಂಗ್, ಡಿಪ್ಲೊಮಾ ನರ್ಸಿಂಗ್ ಆಗಿರಬೇಕು, GNM nursing ಆಗಿರಬೇಕು, 2 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಒಂದು ಹುದ್ದೆ SC ಕೆಟಗರಿಯಲ್ಲಿ 12ನೇ ತಾರೀಕಿಗೆ ಇದೆ. ಶುಶ್ರೂಷಾಧಿಕ ಸರ್ವೇಲೆನ್ಸ್ದಲ್ಲಿ ಇಲ್ಲಿ ಕೂಡ ನಾಲ್ಕು ಹುದ್ದೆಗಳನ್ನು ಕೊಡಲಾಗಿದೆ. ಇದು 12ನೇ ತಾರೀಕು ಇಂಟರ್ವ್ಯೂ ಇದೆ. ಇಲ್ಲಿ ಕೂಡ GNM nursing, ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ನೆಕ್ಸ್ಟ್ ಜಿಲ್ಲಾ ಆರೋಗ್ಯ ಕ್ಷೇಮ ಕೇಂದ್ರ ಸಚಿವಾಲಯ. ಇದಕ್ಕೆ BHMS, MBBS, BNYS, BS nursing ಆದರೂ ಕೂಡ ಇಲ್ಲಿ ತೊಗೊತಾ ಇದ್ದಾರೆ, ಒಂದು ಹುದ್ದೆ ಇದೆ. Next microbiologist, MSc, BSc microbiology ಆಗಿರಬೇಕು. ಆಮೇಲೆ ಫಿಸಿಷಿಯನ್ಸ್, MBBS diploma. ಆಮೇಲೆ ಎಪಿಡೆಮಿಯಾಲಜಿಸ್ಟು ಕೂಡ ಇಲ್ಲಿ ಸೇಮ್ ಆ್ಯಸ್ it is, ಒಂದು ವರ್ಷ ಎಕ್ಸ್ಪೀರಿಯನ್ಸು, MD, MPH, DPH ಆಗಿರಬೇಕು. ಅರೆಕಾಲಿಕ ಯೋಗ ತರಬೇತಿದಾರರು ಅಂದರೆ ಕನಿಷ್ಠ ತರಗತಿ PUC ತೇರ್ಗಡೆ ಇರಬೇಕು. ಪತಂಜಲಿ ಯೋಗ ತರಬೇತಿ ಕನಿಷ್ಠ ಒಂದು ತರಬೇತಿಯನ್ನು ಹೊಂದಿರಬೇಕು. ಒಂದು ಡೆಂಟಲ್ ಹೈಜೀನ್, PUC ಮೇಲೆ ಡೆಂಟಲ್ ಹೈಜೀನ್ ಕೋರ್ಸ್ ಕಂಪ್ಲೀಟ್ ಆಗಿರಬೇಕು. ಆಮೇಲೆ ಆಡಿಯೋಲಜಿಸ್ಟು, ಆಡಿಯೋಮೆಟ್ರಿಕ್ ಅಸಿಸ್ಟೆಂಟು, hearing diploma training deaf and hear handicapped ಅದು ಇದೆ. ಮತ್ತು medical officers, district program coordinator, ಆಮೇಲೆ ಸೀನಿಯರ್ ಟ್ರೀಟ್ಮೆಂಟ್ ಸರ್ವಿಸ್, ಇವೆಲ್ಲಗಳು ಕೂಡ ಏನಂತಂದರೆ ಇಲ್ಲಿ ವೆರಿ ಇಂಪಾರ್ಟೆಂಟ್ ನೋಡ್ಬೋದು. ಸೀನಿಯರ್ ಟ್ರೀಟ್ಮೆಂಟ್ ಸೂಪರ್ವೈಸರ್, ಇದು ಕೂಡ ಒಂದು ಹುದ್ದೆ ಇದೆ. ಇಲ್ಲಿ ಕೂಡ ಏನು ನೋಡ್ಬೋದು, ಡಿಗ್ರಿ ಅಥವಾ ರಿಕಾಗ್ನೈಸ್ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಕೋರ್ಸ್ ಆಗಿರಬೇಕು. ಸರ್ಟಿಫಿಕೇಟ್ ಕೋರ್ಸನ್ನು, ಅಂದರೆ ಇದು ಕಂಪ್ಯೂಟರ್ ಸರ್ಟಿಫಿಕೇಟ್ ಕೋರ್ಸಿಂದ ಕಂಪ್ಯೂಟರ್ ಆಪ್ರೇಟಿಂಗ್ ಆಗಿರಬೇಕು. ಪರ್ಮನೆಂಟ್ ಟೂ ವೀಲರ್ ವೆಹಿಕಲ್ ಹೊಂದಿರಬೇಕು. ಸ್ಯಾನಿಟರಿ ಇನ್ಸ್ಪೆಕ್ಟರ್ ಕೇಳಿದಾರೆ ಇಲ್ಲಿ. ಸೊ ಮೇ ಬಿ ನನಗೆ ಅನಿಸ್ತಾ ಇದೆ, ಈ ಬೇಸಿಕ್ ಡಿಗ್ರಿ ಅಥವಾ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಒಳಗಡೆ ರಿಕಗ್ನೈಸ್ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಅಂತಂದರೆ ಹೆಲ್ತ್ ಇನ್ಸ್ಪೆಕ್ಟರ್ ನಮ್ಮ ಕರ್ನಾಟಕದಲ್ಲಿ ಬರ್ತಾರೆ. ಬಿಟ್ಟರೆ ನಮ್ಮ ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್ ವತಿಯಿಂದ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಕೋರ್ಸ್ ಆದವರು ಇದನ್ನು ಟ್ರೈ ಮಾಡ್ಬೋದು. ಇದು GM ಅಲ್ಲಿ ಒಂದು ಹುದ್ದೆ. ಸೊ ನೋಡಿ, ಇಲ್ಲಿ ಏನಂತಂದರೆ ಇದು ಕಂಪ್ಲೀಟಾಗಿ ಈ ಹುದ್ದೆಗಳನ್ನು ಮತ್ತು ವಯೋಮಿತಿ ಮಾರ್ಗಸೂಚಿ ಅನುಸಾರವಾಗಿರುತ್ತೆ. ಸಮಯ ಸಂದರ್ಭ ತಕ್ಕಂಗೆ ಕೂಡ ಇಲ್ಲಿ ಬದಲಾವಣೆಗಳನ್ನು ಮತ್ತು ಆಗಿರ್ಬೋದು, ಪದೇ ನಿಯಮಾನುಸಾರ, ಅಂದರೆ NHM ನಿಯಮಾನುಸಾರ ನಾವು ಭರ್ತಿ ಮಾಡ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು PDF ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ನನ್ನ ಟೆಲಿಗ್ರಾಮ್ ಲಿಂಕಿಗೆ ಜಾಯ್ನ್ ಆಗಿ, ನಾನು ಇದನ್ನು ನಿಮಗೆ ಶೇರ್ ಮಾಡ್ತೇನೆ. ಇದರ ಒಂದು ಸದುಪಯೋಗ ನೀವು ಪಡ್ಕೊಳ್ಬಹುದು. ಹೋಪ್ ಇದು ನಿಮಗೆ ಯೂಸ್ಫುಲ್ ಅನಿಸಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಒಂದು ಲೈಕನ್ನು ಕೂಡ ಮಾಡಿಕೊಳ್ಳ್ರಿ.